ಬೇಸಿಗೆ ಕಾಲದಲ್ಲಿ ನೀರಿಲ್ಲದೆ ಬವಣೆ ದೂರ ಮಾಡಲು ರೈತರಿಗೆ ನೆರವಾಗಲು ಕಿಂಡಿ ಅಣೆಕಟ್ಟುಗಳನ್ನು ಸರ್ಕಾರ ನಿರ್ಮಾಣ ಮಾಡಿದೆ. ಆದರೆ ಕಿಂಡಿ ಅಣೆಕಟ್ಟು ಪ್ರದೇಶದಿಂದ ಮರಳು ತೆಗೆಯಲು ಮುಂದಾದ ಗುತ್ತಿಗೆದಾರರು ಕಿಂಡಿ ಅಣೆಕಟ್ಟಿನ ಹಲಗೆ ತೆರೆದು ತುಂಬಿದ್ದಂತಹ ನೀರನ್ನ ಖಾಲಿ ಮಾಡಿಸಿದ್ದಾರೆ. ತಮ್ಮ ಸ್ವಾರ್ಥಕ್ಕಾಗಿ ರೈತರ ಬದುಕಿಗೆ ಕೊಳ್ಳಿ ಇಡುವ ಮರಳು ಮಾಫಿಯಾದ ಕುರಿತಾದ ಸ್ಟೋರಿಯೊಂದು ಇಲ್ಲಿದೆ.
ಕೃಷಿಕರು ಬಳಸುವ ನೀರಿಗೆ ಕಿಡಿಗೇಡಿಗಳು ಕನ್ನ ಹಾಕಿದ ಘಟನೆ ಕಡಬ ತಾಲೂಕಿನ ಶಾಂತಿಮೊಗರು ಎಂಬಲ್ಲಿ ನಡೆದಿದೆ. ಶಾಂತಿಮೊಗರಿನಲ್ಲಿರುವ ಕಿಂಡಿ ಅಣೆಕಟ್ಟಿನಲ್ಲಿ ಕೃಷಿ ತೋಟಕ್ಕೆ ಭರಪೂರ ನೀರು ತುಂಬಿದ್ದ ಕಾರಣ ಸ್ಥಳೀಯ ಅಕ್ರಮ ಮರಳುಗಾರಿಕೆ ನಡೆಸುವ ವ್ಯಕ್ತಿಗಳಿಗೆ ತೊಂದರೆಯಾದ ಹಿನ್ನೆಲೆಯಲ್ಲಿ ರಾತ್ರೋರಾತ್ರಿ ಕೆಲ ಕಿಡಿಗೇಡಿಗಳು ಅಣೆಕಟ್ಟಿನ ಹಲಗೆಯನ್ನು ಸರಿಸಿ ನೀರು ಖಾಲಿ ಮಾಡಿದ್ದಾರೆ. ಅಣೆಕಟ್ಟಿನಲ್ಲಿ ಶೇಖರಣೆಗೊಂಡ ನೀರು ಶಾಂತಿಮೊಗರು ಹಾಗೂ ಇತರೆ 8 ಗ್ರಾಮಗಳ ಕೃಷಿ ತೋಟಗಳಿಗೆ ನೀರಿನ ಪೂರೈಕೆಯನ್ನು ಮಾಡುತ್ತಿತ್ತು. ಆದರೆ ಮರಳುಗಾರಿಕೆ ನಡೆಸುತ್ತಿದ್ದ ವ್ಯಕ್ತಿಗಳಿಗೆ ಅಣೆಕಟ್ಟಿನ ನೀರು ಸಮಸ್ಯೆಯಾದ ಕಾರಣ ಅಣೆಕಟ್ಟಿನ ಹಲಗೆಯನ್ನು ಸರಿಸಿ ನೀರು ಖಾಲಿ ಮಾಡಲಾಗಿದೆ. ಮರಳುಗಾರಿಕೆ ಮಾಡುತ್ತಿರುವ ವ್ಯಕ್ತಿಗಳು ನದಿ ಪಾತ್ರದಲ್ಲಿ ರಸ್ತೆಯನ್ನು ನಿರ್ಮಿಸಿ ಜೆಸಿಬಿ ಹಾಗೂ ಪಂಪ್ ಬಳಸಿ ಮರಳುಗಾರಿಕೆ ನಡೆಸಲಾಗುತ್ತಿದೆ. ಅಣೆಕಟ್ಟಿನ ನೀರು ಸುಮಾರು 1 ಕಿಲೋಮೀಟರ್ ದೂರಕ್ಕೂ ನಿಂತಿರುವುದು ಮರಳುಗಾರಿಕೆ ನಡೆಸುವ ವ್ಯಕ್ತಿಗಳಿಗೆ ಸಮಸ್ಯೆಯಾದ ಹಿನ್ನೆಲೆಯಲ್ಲಿ ಬಿರು ಬೇಸಿಗೆಯಲ್ಲಿ ಅಣೆಕಟ್ಟಿನ ನೀರನ್ನ ಹರಿಸುವ ಮೂಲಕ ಕೃಷಿ ತೋಟಗಳಿಗೆ ನೀರಿಲ್ಲದಂತೆ ಮಾಡಲಾಗಿದೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ.
ಭಾಗದ MLA ಆಗಿರ್ತಕ್ಕಂಥ ನಮ್ಮ ಎಸ್ ಅಂಗಾರ್ರವರು ಒಂದು ಬಹು ಗ್ರಾಮ ಕುಡಿಯುವ ನೀರಿನ ಯೋಜನೆ ಮತ್ತು ಕಿಂಡಿ ಅಣೆಕಟ್ಟಿಂದ ಹಲವು ಇಲ್ಲಿ ಆಸುಪಾಸಿನ ಒಂದು 8 ಗ್ರಾಮಗಳಿಗೆ ನೀರಾವರಿ ಸಮಸ್ಯೆ ಇರುವುದರಿಂದ ಅದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಒಂದು ಒಳ್ಳೆಯ ಯೋಜನೆ ತಂದಿದ್ದಾರೆ. ಜನರಿಗೆ ಒಂದು ಉಪಯೋಗ ಆಗಲಿ, ಕೃಷಿಕರಿಗೆ ಉಪಯೋಗ ಆಗಲಿ ಅಂತ ಕಷ್ಟಪಟ್ಟು ಏನೋ ಕೆಲಸ ಏನೋ ಆಗಿದೆ. ಹಾಗೆ ಕಳೆದ ವರ್ಷ ಗೇಟ್ ಹಾಕಬೇಕಿತ್ತು, ಅದನ್ನು ಬೇರೆ ನಮ್ಮ ಊರವರು ಸೇರಿ ಹಾಕಿದ್ದು. ಯಾಕಂದರೆ ಇದಕ್ಕೆ ಸಂಬಂಧಪಟ್ಟ ಸಣ್ಣ ನೀರಾವರಿ ಇಲಾಖೆಯಿಂದ ಅವರು ಅಷ್ಟೊಂದು ರೆಸ್ಪಾನ್ಸ್ ಮಾಡಿಲ್ಲ. ಬಟ್ ನಾವೆಲ್ಲ ಸೇರಿ ಇದನ್ನು ಹಾಕಿದ್ದೇವೆ. ನೀರು ಅದು ಲಾಸ್ಟ್ ಮೂಮೆಂಟು ಈ ಬೇಸಿಗೆ ಕಾಲ ಸಂದರ್ಭದಲ್ಲಿ ನಾವು ಹಾಕಿರೋದ್ರಿಂದ ನೀರು ಅಷ್ಟೊಂದು ನಿಂತಿಲ್ಲ. ಬಟ್ ಈ ಸಾರಿ ನಾವು ಅದನ್ನು ಫಾಲೋ ಅಪ್ ಮಾಡಿ ಒಂದು 3 ತಿಂಗಳು ಮುಂಚೆನೆ ಎಲ್ಲ ಫಾಲೋ ಅಪ್ ಮಾಡಿ ಗೇಟ್ ಹಾಕೋದಕ್ಕೆ ಅವರಿಗೆಲ್ಲ ಫೋನ್ ಮಾಡಿ ಕರೆಸಿದ್ದೇವೆ. ಮತ್ತು ಗೇಟ್ ಎಲ್ಲ ಹಾಕಿದ್ದಾರೆ. ಅವ್ರ ಕೆಲಸ ಎಲ್ಲ ನೀರು ನೀಟಾಗಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಹಾಕಿ ಫುಲ್ ನೀರು ನಿಂತಿತ್ತು. ಬೇರೆ ಇದು ಮೊನ್ನೆ ಇತ್ತೀಚೆಗೆ, ಯಾಕಂದರೆ ಒಂದು ವಾರ ಆಗಿರ್ಬೋದು, ಒಂದು ವಾರಕ್ಕಿಂತ ಮುಂಚೆ, ಒಂದು ವಾರದಿಂದ ಈ ಮೇಲೆ ಈ ಕಡೆಗೆ ನೀರು ಇದರಲ್ಲಿ ಎಲ್ಲ ಗೇಟಲ್ಲಿ ಲೀಕೇಜ್ ಆಗ್ತಾ ಇತ್ತು. ಆ ಮರಳುಗಾರಿಕೆಯವರು ಅವರ ಸದುದ್ದೇಶಕ್ಕಾಗಿ ಅದನ್ನು ಎಷ್ಟೋ ಸಾವಿರ ಜನಕ್ಕೆ ಯೂಸ್ ಆಗಬೇಕಾದಂಥದ್ದು ಒಂದಿಬ್ಬರ ಸ್ವಾರ್ಥಕ್ಕಾಗಿ ಅದನ್ನು ತೆಗೆದಿದ್ದಾರೆ ಅಂತ ನಮಗೆ ಮಾಹಿತಿ ಇದೆ. ಅದಕ್ಕೆ ಆ ತೆಗೆದ್ರಿಂದಾಗಿ ನೀರು ಫುಲ್ ಖಾಲಿಯಾಗಿದೆ.
ಶಾಂತಿಮೊಗರು ಕಿಂಡಿ ಅಣೆಕಟ್ಟಿನ ಹಲಗೆ ಹರಿಸಿರುವ ಬಗ್ಗೆ ಸ್ಥಳೀಯರು ಮಾಧ್ಯಮಗಳಿಗೆ ಮಾಹಿತಿ ನೀಡಿದ ಹಿನ್ನೆಲೆಯಲ್ಲಿ ಮಾಧ್ಯಮ ಪ್ರತಿನಿಧಿಗಳು ಸ್ಥಳಕ್ಕೆ ತೆರಳಿ ವರದಿ ಮಾಡಿದ್ದಾರೆ. ಈ ಸಂದರ್ಭ ಮಾಧ್ಯಮದವರನ್ನ ಕಂಡ ಗ್ರಾಮಸ್ಥರು ನೀರು ಕಡಿಮೆಯಾಗಲು ಕಿಡಿಗೇಡಿಗಳ ಕೃತ್ಯವೇ ಕಾರಣ, ಇದು ಮರಳು ಮಾಫಿಯಾದವರ ಕೈವಾಡ ಎಂದು ಆರೋಪಿಸಿದ್ದು, ಸಂಬಂಧಪಟ್ಟವರು ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದ್ದಾರೆ.
ನಮ್ಮ ಇಲ್ಲಿ ಪಂಚಲಿಂಗೇಶ್ವರ ದೇವಸ್ಥಾನ ಇಲ್ಲಿ ಆಗ್ತಾ ಇದೆ. ನಾವೊಂದು 10 ಲೋಡು ಹೊಯ್ಗೆಯನ್ನು ಇಲ್ಲಿ ನಮ್ಮ ದೇವಸ್ಥಾನದ ವತಿಯಿಂದ ಕೇಳಿದ್ದಾರೆ. ಇಲ್ಲಿ ಒಂದು ವರ್ಷ ಹಿಂದೆ ಗಣಿ ಅಧಿಕಾರಿಗಳು ಬಂದು ಅದು ಆಗುದಿಲ್ಲ ಅಂತ ಹೇಳಿದ್ದಾರೆ. ಹಾಗಾದ್ರೆ ಇವತ್ತು ಈಗ ಅಲ್ಲಿ ಗಣಿಗಾರಿಕೆ ನಡೆಯುತ್ತಾ ಇದೆ ಇಲ್ಲಿ ದೇವಸ್ಥಾನದ ಹತ್ತಿರ.
ಇದಕ್ಕೆ ಯಾರು
ಇದಕ್ಕೆ ಯಾರು ಹೊಣೆ? ಹಾಗಾದ್ರೆ ಗಣಿ ಇಲಾಖಾಧಿಕಾರಿ ಯಾರಿಲ್ಲ. ಉದ್ದೇಶ ಹೊಯ್ಗೆ, ಅದು ಬೇರೇನಿಲ್ಲ.
2-3 ದಿವಸ ಮೊದಲು ಈ ಡ್ಯಾಮಲ್ಲಿ ಫುಲ್ಲು ನೀರಿತ್ತು. ಮೊನ್ನೆ ರಾತ್ರಿ ಒಂದು 4 ಫೀಟ್ ನೀರು ಕಡಿಮೆ ಇದೆ ಫಸ್ಟಿಗೆ. ಆಮೇಲೆ ಎಲ್ಲ ಖಾಲಿ ಮಾಡಿದ್ರು. ಎಲ್ಲ ಖಾಲಿ ಮಾಡಿ ಎಲ್ಲ ಪಂಪ್ ಎಲ್ಲ ಕೃಷಿಕರ ಪಂಪ್ ಎಲ್ಲ ಸುಟ್ಟು ಹೋಗಿದೆ. ಈಗ ಹೊಯ್ಗೆ ಅದೇ ಮರಳು ದಂಧೆ ನಡೀತಾ ಉಂಟು. ಯಾರು ಕೇಳೋರು, ಯಾವ ಅಧಿಕಾರಿಗೂ ಇದಕ್ಕೆ ಸಂಬಂಧಪಟ್ಟವರು ಯಾರಿಗೆ ದೂರು ಕೊಟ್ಟರು ಇದನ್ನು ಯಾರು ಕೂಡ ಕ್ರಮ ಕೈಗೊಳ್ಳುತ್ತಿಲ್ಲ. ಸಾಧಾರಣ 1-2 ಕಿಲೋಮೀಟರ್ ಅಷ್ಟು ದೂರಕ್ಕೆ ಬಾವಿಗೆ, ಕೆರೆಗೆ ಎಲ್ಲ ನೀರು ಜಾಸ್ತಿ ಆಗಿತ್ತು, ಅಂತರ್ಜಲ ಜಾಸ್ತಿ ಆಗಿತ್ತು. ಈಗ ಮೊನ್ನೆಯಿಂದ ಬತ್ತಿ ಹೋಗಿದೆ ಎಲ್ಲ.
ರೈತ ದೇಶದ ಬೆನ್ನೆಲುಬು ಎಂದು ಹೇಳುವ ಅಧಿಕಾರಿಗಳು ಜನತೆ ರೈತರ ಕಷ್ಟಕ್ಕೆ ಸ್ಪಂದಿಸುವ ಮನಸ್ಸು ಮಾಡಬೇಕಾಗಿದೆ. ರೈತರಿಗೆ ಒಳಿತಾಗಲು ಎಂದು ನಿರ್ಮಾಣ ಮಾಡಲಾದ ಡ್ಯಾಂನಲ್ಲಿ ತುಂಬಿದ್ದ ನೀರನ್ನ ಹರಿದು ಬಿಡುವ ಮೂಲಕ ಮರಳು ಗುತ್ತಿಗೆದಾರರ ಕೈವಾಡ ಇರುವುದು ಇಲ್ಲಿ ಸ್ಪಷ್ಟವಾಗಿದೆ ಎಂದು ಗ್ರಾಮಸ್ಥರು ಆರೋಪಿಸುತ್ತಿದ್ದಾರೆ. ಒಟ್ಟಾರೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಇಲ್ಲಿ ಕಾರ್ಯಪ್ರವೃತ್ತರಾಗಿ ರೈತರಿಗೆ ನ್ಯಾಯ ಕೊಡಿಸಬೇಕಾಗಿದೆ. ಶರತ್ ಪುತ್ತೂರು, Namma Kudla news 24x7.